Hi friends, welcome to my YouTube channel. ಇವತ್ತು ನೋಡಿ, ನನಗೆ ಬಜ್ಜಿ ತಿನ್ಬೇಕನ್ನಿಸ್ತಾ ಇತ್ತು. ಹಾಗೆ ಮಳೆನೂ ಬರ್ತಾ ಇತ್ತಲ್ಲ, ಮಳೆ ಮಳೆ ಟೈಮಲ್ಲಿ ಬಜ್ಜಿ ತಿಂದರೆ ಬಜ್ಜಿ ತಿನ್ಬೇಕು ಅನ್ನಿಸ್ತಾ ಇರುತ್ತೆ ಎಲ್ರಿಗೂ. ನೋಡಿ, ನಾನೊಂದು ಈಸಿ ಬಜ್ಜಿ ಮಾಡೋದನ್ನು ತೋರಿಸ್ತೀನಿ. ಸ್ವಲ್ಪ ಕೋಸು, ಸ್ವಲ್ಪ ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೆ. ಒಂದು ಚಿಕ್ಕ ಕಪ್ಪಿಂದ ಒಂದು ಅರ್ಧ ಮುಕ್ಕಾಲು ಕಪ್ಪು ಬೇಸನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೆ. ಇದನ್ನೆಲ್ಲ ಕಲಿಸ್ತಾ ಇದ್ದೀನಿ ನೋಡಿ. ಒಂದು ಚಿಟಿಕೆ ಸೋಡಾ ಹಾಕ್ಕೋಬೇಕು. ಸ್ವಲ್ಪ ಅಜವಾನ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟು ಒಂದು ಅರ್ಧ ಸ್ಪೂನ್. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಂದೆರಡು ಸ್ಪೂನ್, ಚಿಕ್ಕ ಟೀ ಸ್ಪೂನು ಇರುತ್ತಲ್ಲ, ಒಂದು ಸ್ಪೂನ್ ಆದರೂ ಸಾಕು. ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಕಡಿಮೆನೇ ಆಯಿಲ್ ಹಾಕಬೇಕು. ಆಮೇಲೆ ಆಯಿಲು ಕಾಸಿ ಹಾಕಬೇಕು, ಸ್ವಲ್ಪ ಚೆನ್ನಾಗಿ ಕಾಯಿ ಕಾದ್ಮೇಲೆ ಹಾಕಬೇಕು. ಆಮೇಲೆ ನೀರು ಹಾಕಿ ಕಲಿಸ್ಕೋಬೇಕು ಹಿಟ್ಟನ್ನು. ಎಲ್ಲ ತರಕಾರಿ ಈರುಳ್ಳಿ ಹಾಕಿರ್ತೀವಲ್ಲ, ಕೋಸು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಕಲಿಸ್ಕೊಂಡು ಈಗ ಬಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಆಯಿಲ್ ಹಾಕಿಲ್ಲ ಬಾಣಲೆಯಲ್ಲಿ, ಏಕೆಂದರೆ ಉಳಿದು ಬಿಡುತ್ತಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಂತ ಸ್ವಲ್ಪನೇ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಬಜ್ಜಿ ಹೇಗಾಗಿದೆ, ನೀವು ಈ ಥರ ಬಜ್ಜಿ ಮಾಡ್ಕೋಬೋದು. ಬರೀ ಈರುಳ್ಳಿ ಕೂಡ ಹಾಕ್ಬೋದು, ಈರುಳ್ಳಿ ಹಸಿಮೆಣಸಿನ್ಕಾಯಿ ಬೇಕಂದರೆ ಪಾಲಕ್ ಹಾಕ್ಬೋದು. ಏನು ಹಾಕಿದ್ರೂ ಬಜ್ಜಿ ಚೆನ್ನಾಗಿ ಬರುತ್ತೆ. ಯಾವುದೇ ತರಕಾರಿ ಅಥವಾ ಸೊಪ್ಪು ಮಿಕ್ಸ್ ಮಾಡ್ಕೋಬೋದು. ನಾನು ಬರೀ ಕೋಸು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಒಂದು ಕಪ್ಪು. ನೋಡಿ, ಕರಿತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಬಜ್ಜಿ ಇದು, ನೀವು ಮಾಡಿ ನೋಡಿ. ಈರುಳ್ಳಿ ಹಾಕಿದರೆ ಎಲ್ಲ ಟೇಸ್ಟ್ ಕೊಡುತ್ತೆ. ಯಾವುದೇ ಥರ ಬಜ್ಜಿ ಮಾಡಲಿ, ಈರುಳ್ಳಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈಗ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟು ಒಂದು ಕಪ್ ಚಿಕ್ಕ ಕಪ್ಪಿಂದ ಮಾಡಿ ಕೂಡ ಒಂದು ಇಬ್ಬರು ಮೂರು ಜನ ತಿನ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಫ್ರೈ ಆದಮೇಲೆ ತಿರುಗಿಸಾಕಬೇಕು.
ನೋಡಿ, ಈಗ ತಿರುಗ್ಸಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಜ್ಜಿ. ಮಳೆಗಾಲದಲ್ಲಿ ಬಜ್ಜಿ ತಿನ್ನೋದಂದರೆ ಎಲ್ಲರಿಗೂ ಒಂಥರ ತಿನ್ಬೇಕನ್ನಿಸ್ತಾ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬಜ್ಜಿ. ನೀವು ಮಾಡಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಕೊನೆಯಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಆಯಿಲ್ ಕೂಡ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ಏನು ವೇಸ್ಟ್ ಏನಾಗಲ್ಲ. ನೋಡಿ ಹೇಗಾಗಿದೆ ಬಜ್ಜಿ, ತುಂಬ ಚೆನ್ನಾಗಾಗಿದೆ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಟೇಸ್ಟ್ ನೋಡೋ ಸಮಯ. ನೋಡಿ ಎಷ್ಟು ಗರಿ ಗರಿ ಆಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮಾಡಿ ನೋಡಿ, ಸೂಪರ್. ಇದುವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ thank you. ಹಾಗೆ.